ಪ್ರಪಂಚದಲ್ಲಿ ಹೋರಾಟ ಇಲ್ಲ ಅಂದರೆ ಯಾವುದೂ ಆಗಲ್ಲ. ಹೋರಾಟ ಮಾಡಬೇಕಾದ್ರೆ ಸಂಘಟನೆ ಬೇಕಂತ. ಅದು ಸರ್ಕಾರಿ ನೌಕರರು ಇರ್ಬೋದು, ಜನಸಾಮಾನ್ಯರು ಇರ್ಬೋದು, ಯಾರೇ ಇರ್ಬೋದು. ಅದರಲ್ಲೂ ನಮ್ಮ ಮುಳಬಾಗಿಲು ಕ್ಷೇತ್ರದ ಮುಳಬಾಗಿಲು ತಾಲೂಕಿನಲ್ಲಿ ಇಲ್ಲಿಯೇ ಹುಟ್ಟಿ ಇಲ್ಲಿಯೇ ಬೆಳೆದು ಸ್ಥಳೀಯವಾಗಿ ಜನಸಾಮಾನ್ಯರಿಗೆ, ಬಡ ರೈತ ಕೂಲಿ ಕಾರ್ಮಿಕರಿಗೆ ಸ್ವನ ಟೀಕೆ ಟಿಪ್ಪಣಿ ಬರ್ತಾ ಇರ್ತವೆ. ಆ ಟೀಕೆ ಟಿಪ್ಪಣಿ ಬಗ್ಗೆ ನಾವು ಮಾತಾಡಲ್ಲ. ಆದರೆ ಯಾರೇ ಆಗಲಿ, ಇವತ್ತು ಮಾಧ್ಯಮ ಮಿತ್ರರು ಇರ್ಬೋದು, ಪತ್ರಿಕಾಗಾರರು ಇರ್ಬೋದು, ರೈತ ಸಂಘ, ಸರ್ಕಾರ ಆರೋಪ ಪ್ರತ್ಯಾರೋಪ ಇದ್ದಿದ್ದೆ. ಯಾವತ್ತೂ ಜನ ಅಂದರೆ ಸಾರ್ವಜನಿಕವಾಗಿ ಯಾರು ಕಾಣಿಸ್ತಾರೆ, ಫಸ್ಟು ಅಪಮಾನ, ಆಮೇಲೆ ಸನ್ಮಾನ. ಅದರಂತೆ ಎರಡನೇ ಎರಡನೇ ಬಾರಿ ಸಮಯ ಮೊದಲು ಎಷ್ಟು ವರ್ಷ ಅದು? ಐದು ವರ್ಷಗಳ ಕಾಲ ಇದೇ ಸರ್ಕಾರ ನೌಕರರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಬಡ ರೈತ ಕೂಲಿ ಕಾರ್ಮಿಕರಿಗೆ ಮತ್ತು ಕಂದಾಯ ಇರ್ಬೋದು, ಸರ್ವೆ ಯಾವುದೇ ಇಲಾಖೆ ಇರ್ಬೋದು, ರೈತರ ಬಡ ರೈತ ದೂಲಿ ಕೂಲಿ ಕಾರ್ಮಿಕರ ದಲಿತರ ಪರ ಕೆಲಸ ಮಾಡಿದ ಜೊತೆಗೆ ಕಾರ್ಮಿ ಇದೇನು ಸರ್ಕಾರಿ ನೌಕರರ ಕಷ್ಟ ಸುಖಗಳಿಗೆ, ಅವರ ಒಂದು ಸಮಸ್ಯೆಗಳಿಗೆ ನಿರಂತರವಾಗಿ ಬಂಡೆಯಂತೆ ನಿಂತು ಕೆಲಸ ನಿರ್ವಹಿಸಿ ಎರಡನೇ ಬಾರಿಗೆ ಆಯ್ಕೆಯಾಗಿರುವ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಅಣ್ಣನ ಸಮಾನರಾದಂಥ ಅರವಿಂದಣ್ಣನವರಿಗೆ ನಾವು ರೈತ ಸಂಘದ ಪರವಾಗಿಲ್ಲ, ಇಡೀ ಕೋಲಾರ ಜಿಲ್ಲೆಯ ಮತ್ತು ಮುಳಬಾಗಿಲು ತಾಲೂಕಿನ ಎಲ್ಲ ರೈತರ ಪರವಾಗಿ ಅವರಿಗೆ ಒಂದು ಚಿಕ್ಕದಾಗಿ ಒಂದು ಸನ್ಮಾನವನ್ನು ಮಾಡ್ತಾ ಇದ್ವಿ. ನಮ್ಮ ಇದರಲ್ಲಿ ಇದಾಕಲ್ಲ, ಯಾಕಂದರೆ ಟೋಪಿನೂ ಹಾರ ಹಾಕಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಓಕೆನಾ?
దీంట్లో నేను వస్తాలే, సెండ్ చేస్తా.
ಇದು ಹಸಿರು, ಅದು ಬಾಳೆಹಣ್ಣು ಕೊಡಪ್ಪ. ಇದು ರೈತರ ಬೆಳೆದಂತಹ ಉಸಿರು. ಇದು ಇಡೀ ನಿಮ್ಮ ಮೇಲಿರುವ ವಿಘ್ನಗಳು, ಪ್ರಶ್ನೆಗಳು, ಆರೋಪಗಳು ಎಲ್ಲ ಆಗಿ ವಿಘ್ನ ವಿನಾಶಕನ ಇದು. ನಿಲ್ಕೊಂಡು ಬರ್ರಿ, ಹಂಗೆ ಹಂಗೆ ನಿಲ್ಕೊಂಡು, ನೀನು ನಿಲ್ಕೊಂಡು, ನೀನು ನಿಲ್ಕೋಣ, ನೀನು ಬೇ ನೀನು ನಿಲ್ಕೊಂಡು, ನೀನು ಕೂತ್ಕೊಂಡು, ನಾವು ನಿಲ್ಕೊಂತೀವಿ ಅಂದರೆ ಇಂದಪ್ಪ ಕೂತ್ಕೊಂಡು ರಾಪ, ಪರವಾಗಿಲ್ಲ, ನಿಕ್ಕರ್ ಉಂಟೇನಾ?
పర్వాలేదురాపా, రైతు నిక్కర్లోన రైతు పని చేసేది.
ಪಟ್ಕೋಪ್ಪ, ಪಟ್ಕೋ. ಇಲ್ಲ ಇರಪ್ಪ, ಇರೋಣ. ಅಯ್ಯಯ್ಯ, ಒಂದು ನಿಮಿಷ ಇರೋಣ, ಒಂದು ನಿಮಿಷ.
ನೀವು ಹಾಕಿ ಅಂತ
ಎಂತ ಯಂತ್ರ ಪಟ್ಕೊಂಡು ಒಗ್ಗೆ ಸರಿಯಲ್ಲ
ಆಯ್ತು ಸ್ವಾಮಿ.
ಸರಿ. ಅಲ್ಲಿ ಪೆಟ್ಟಿದೆ, ಪೆಟ್ಟು ಪೆಟ್ಕೊಂಡು ನೀನು ಇದು ಪೆಟ್ಟು ಫಸ್ಟ್ ಎತ್ಕೋಣ, ಫುಲ್ ಎತ್ಕೋಣ.
పెట్టి చేతులు అంత ఎత్తుకోనా? ಎಲ್ಲರ ಕೈಗಳಲ್ಲಿ ಎತ್ಕೊಳ್ರಿ.
ಬಂಗ ಎತ್ಕೋ, ಪರವಾಗಿಲ್ಲ. ಉಂಡ ಉಂಡ ನಿಧಾನ ಹೇಳ, ಪೈಂಕ್ ಎತ್ಕೊಂಡ ಕೈ ಇಡ್ಸಿದ. ನೀವು ನೀವು ಕನ್ಫ್ಯೂಸ್, ನೀವು ಕನ್ಫ್ಯೂಸ್ ಅಲ್ಲ ಅಟ್ಲ.
ಒಂದು ಉಪಯೋಗ ಇಲ್ಲ, ದಯವಿಟ್ಟು ಕ್ಷಮೆ ಇಲ್ಲ, ನಾನು ಬೆಳಗ್ಗೆ ಗಂಟೆ ಜ್ಞಾಪಕ ಮರ್ತುಬಿಟ್ಟೆ.
ಒಳ್ಳೇದುಣ್ಣ.
ಏನು ಜಿಲ್ಲೆಗೆ ಕರ್ಕೊಂಡು ಹೋಗ್ಬಿಡಂಗಿದ್ದೀರಾ?
ಸ್ಟೇಟ್ ಲೆವೆಲ್ಲು ಜಿಲ್ಲಾ ಲೆವೆಲ್ ಹೇಳ್ತಾ ಇದ್ದೀನಿ, ನಿಲ್ಲಲ್ಲ ಅಂತ ಅವನೇ. ತಿಂದು ಬೇಕು ತಿಂದ್ಬೇಕಿದೆ.
ಜಿಲ್ಲೆಗೇನು ಕರ್ಕೊಂಡು ಹೋಗ್ತಂದ್ರ?
ಹ್ಞೂ ನಿಲ್ಸ್ಕೊ, ಅಂಡ್ ಹಂಗೆ ಹಂಗೆ ಕೂತ್ಕೊಂಡು ಹಂಗೆ ಫೋಟೋ ರಾಪ ನೀವುನಾ
ಹೋಗ್ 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 ಹೋಗು.
ಬಾ ಅಂತ ಹೇಳ್ತಾ ಇರ್ತೀವಿ, ಬರ್ತಾ ಇಲ್ಲ ಅವ್ರು, ಬರಲ್ಲ.
ಹೋಗ್ಕೊಡ್ರ.
ನೀವು ಕರ್ಕೊಂಡು ಹೋಗ್ರಿ, ನೀವು ಕರೆಕ್ಟಾಗಿ.
ನಮ್ಮ ನಾರಾಯಣಗೌಡ ಅವರು ಮತ್ತು ಅವರ ತಂಡದವರು ಇವತ್ತಿನ ದಿನ ಬಂದು ನನಗೆ ಸನ್ಮಾನ ಮಾಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾರಾಯಣಗೌಡರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಏನಂದ್ರೆ ನಾರಾಯಣಗೌಡರ ವಿಶೇಷತೆ ಏನಂದ್ರೆ, ಒಬ್ಬ ಮನುಷ್ಯ ಕಷ್ಟದಲ್ಲಿದ್ರೆ ಅವ್ರು ಕೈ ಕೈ ಜೋಡಿಸ್ತಾರೆ. ಬಂದ್ಬಿಟ್ಟು ಫಸ್ಟ್ ಫೋನ್ ಮಾಡ್ತಾರೆ, ಅಣ್ಣ ಏನ ನನ್ನ ಸಹಾಯ ಬೇಕಾ ನಿಮ್ಗೆ, ನಾನು ಕೈ ಜೋಡಿಸ್ತೀನಿ ನಿಮ್ಗೆ ಅನ್ನೋದು ಅವ್ರದ್ದು ಮೊಟ್ಟ ಮೊದಲನೇ ಒಂದು ಒಳ್ಳೆಯ ಗುಣ ಅಂತ ನಾನು ಹೇಳಕ್ ಇಷ್ಟ ಬೀಳ್ತೀನಿ. ಅದೇ ರೀತಿ ಗೆದ್ದ ಮೇಲೆ ಕ್ಲ್ಯಾಪ್ಸ್ ಹೊಡಿತಾರೆ, ಅಣ್ಣ ನೀವು ನಿಮ್ ಜೊತೆ ನಾವಿದ್ದೀವಿ, ನೀವು ಗೆದ್ದಿದ್ದೀರಾ, ನಿನ್ನ ಮುಂದಿನ ಹೆಜ್ಜೆಗೆ ನಾವಿದ್ದೀವಿ ಅನ್ನೋ ಒಂದು ಸ್ವಭಾವ ಅವ್ರದ್ದು. ಗೆದ್ದ ನಂತರ ಸನ್ಮಾನ ಮಾಡಿ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನೋ ಸಲಹೆ ಸೂಚನೆಗಳನ್ನು ಮಾಡ್ತಾರೆ. ನಮ್ಮ ನಾರಾಯಣಗೌಡ ಈ ಮನೋಭಾವಕ್ಕೆ ನಾನು ದೊಡ್ಡ ಧನ್ಯವಾದಗಳನ್ನು ಹೇಳ್ತೀನಿ. ಅವ್ರಿಗೂ ಅವ್ರ ಟೀಮು ಇದೇ ರೀತಿ ಸಾರ್ವಜನಿಕ ವಲಯದಲ್ಲಿ ಇದ್ದಾರೆ. ಅವರು ಸಾರ್ವಜನಿಕರಿಗೆ ಹಾಗೂ ರೈತರ ಪರ ಜನರಿಗೆಲ್ಲ ಒಳ್ಳೆ ಕೆಲಸಗಳು ಮಾಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you, thank you very much.
ಮೊದಲಾಗಿ ನನಗೆ ಧನ್ಯವಾದ ಹೇಳಕ್ಕನ್ನ, ನೀವು ಈ ಕ್ಷೇತ್ರದ ಸರ್ಕಾರಿ ನೌಕರರು ನಿಮ್ಮನ್ನು ಗೆಲ್ಲಿಸಿದ್ದಾರೆ, ಅವ್ರಿಗೆ ಒಂದು ಸಂದೇಶ ಕೊಡಿ ಅವ್ರಿಗೆ. ಅಲ್ಲ, ನಾವ್ ಹೇಳೋದಂದ್ರೆ ಇವತ್ತು ಆರ್ ಐ ಇರ್ಬೋದು, ವಿ ಎ ಇರ್ಬೋದು, ಸರ್ವೆ ಇಲಾಖೆ ಇರ್ಬೋದು, ಒಂದು ಅಲ್ಪಸಂಖ್ಯಾತರ ಇಲಾಖೆ ಇರ್ಬೋದು, ಮತ್ತೆ S C S T corporation ಇರ್ಬೋದು. ಅಲ್ಲಿ ಒಬ್ಬ ಲೀಡರ್ಗಾಗ್ಲಿ ಅದೇ ಒಬ್ಬ ಹೋರಾಟಗಾರಗಾಗ್ಲಿ ಪ್ರಾಮುಖ್ಯತೆ ಕೊಡೋದಲ್ಲ. ಆ ಹಳ್ಳಿ ಗಡಿ ಅಂದ್ರೆ ಇವಾಗ ಗಡಿಭಾಗ ಏತ್ರಳ್ಳಿ ಚಿಕ್ಕನಹಳ್ಳಿ ತಗೋ, ಈ ಕಡೆ ನಿಮ್ಮ ಕಿರುಮಣಿ ಮಿಟ್ಟಿ ಆ ಕಡೆ ತಗೋ, ಗಡಿಭಾಗದ ಹೆಬ್ಬಣಿ ಗ್ರಾಮದ ಈ ಕಡೆ ತಿಪ್ಪಸಂದ್ರ ಹೋಬಳಿ ಆ ಗ್ರಾಮದ ಜನತೆಗೆ ನಿಮ್ಮ ಸರ್ಕಾರಿ ನೌಕರರಾಗಿ ನೀವು ಒಬ್ಬ ಅಧ್ಯಕ್ಷರಾಗಿ ನಿಮ್ಮನ್ನು ಗೆಲ್ಲಿಸಿದಂತಹ ನೌಕರಿಗೆ ಏನು ಸಂದೇಶ ಕೊಡ್ತೀರಾ?
ಮೊಟ್ಟ ಮೊದಲನೇದಾಗಿ ಎಲ್ಲಾ ನೌಕರರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಸ ಅದೇ ರೀತಿಯಾಗಿ ಎಲ್ಲಾ ನೌಕರರಿಗೂ ಒಂದು ಕಿವಿ ಮಾತು ಹೇಳ್ತೀನಿ. ಯಾಕಂದ್ರೆ ನಾವೆಲ್ಲ ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡ್ತಾ ಇದೀವಿ. ನಮ್ಮ ಮೊದಲನೇ ಗುರಿನೇ ಸಾರ್ವಜನಿಕರು ಸ್ಪಂದಿಸಿ ಅವ್ರಿಗೆ ಉತ್ತಮ ರೀತಿಯಂತ ಕೆಲಸ ಮಾಡುವ ಕೆಲಸ ಮಾಡುವ ನಿಟ್ಟಿನಲ್ಲಿ ನಾವು ಎಲ್ಲರಿಗೂ ಸಾರ್ವಜನಿಕ ಸ್ಪಂದಿಸಿ, ಸಾರ್ವಜನಿಕರು ಯಾವುದೋ ಟೆನ್ಷನ್ ಅಲ್ಲಿ ಬರ್ತಾರೆ, ಅವರು ಒಂದು ಸ್ವಲ್ಪ ಏರು ಧ್ವನಿಯಲ್ಲಿ ಮಾತಾಡ್ತಾರೆ, ಆವಾಗ ಅವ್ರಿಗೆ ಸ್ಪಂದಿಸಿ ನಾವು ಅವ್ರಿಗೆ ತ್ವರಿತಗತಿಯಲ್ಲಿ ಕೆಲಸಗಳನ್ನು ಮಾಡಿದ್ರೆ ಸಾರ್ವಜನಿಕರಲ್ಲಿ ಒಂದು ಉತ್ತಮ ನೌಕರರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಬರ್ತದೆ ಅಂತ ಹೇಳ್ತಾ ಸಾರ್ವಜನಿಕರಿಗೆ ಉತ್ತಮವಾಗಿ ನಡ್ಕೊಳ್ಳಿ ಅಂತ ಹೇಳಕ್ಕೆ ನಾನು ಇಷ್ಟ ಬೀಳ್ತೀನಿ.